ಮುಂಜಾನೆ ಹಿಡಿದು ಫೋನ್ ಮಾಡ್ತಾ ಇದ್ದೀನಿ. ಆ ರಾಮುಗ ಎಷ್ಟು ಧೈರ್ಯ, ಮೂರ್ ತಿಂಗಳಾಯ್ತು, ಬಡ್ಡಿನೂ ಇಲ್ಲ ಗಂಟು ಇಲ್ಲ, ಈ ಕಡೆ ಕೈಗೂ ಸಿಗ್ತಾ ಇಲ್ಲ. ಫೋನ್ ಹಚ್ತೀನಿ, ಫೋನ್ ಎತ್ತಾ ಇಲ್ಲ.
ಯಾಕಣ್ಣ, ಯಾರ ಮೇಲೆ ಇಷ್ಟು ಸಿಟ್ ನಿಂದ?
ಆ ರಾಮುಗ ಲಾಗೋಡಿಗೆ ಅಂತ ಹೇಳಿ ರೊಕ್ಕ ಇಸ್ಕೊಂಡು ಹೋಗ್ಯಾನ, ಇನ್ನೂ ಕೊಡ್ತಾ ಇಲ್ಲವ. ಅಷ್ಟೇ ಅಲ್ಲ, ಕೇಳಕ್ ಹೋದ್ರ ನಮಗೆ ತಿರುಗಿ ಮಾತಾಡ್ತಾನ, ನಮ್ಮ ಮನೆತನ ಮರ್ಯಾದನು ಕಳೀತಾ ಇದ್ದಾನ.
ಹೌದಾ ಅಣ್ಣ? ಹಂಗಂದ್ರ ಈ ಸತಿ ದುಡ್ಡು ವಸೂಲಿ ಮಾಡಕ್ ನನ್ ಕೊಟ್ ಕಳ್ಸು. ಆ ರಾಮು ಕೊಟ್ಟಿರೋ ರೊಕ್ಕದ ಜೊತೆ ಅವನ ಮಾನ ಮರ್ಯಾದನ ಇಸ್ಕೊಂಡೆ ಬರ್ತಾನಿ.
ನಿನ್ಗ್ಯಾಕವಾ ತೊಂದ್ರೆ? ನಮ್ ಹುಡುಗರಿಗೆ ಹೇಳಿದ್ರ ಸಾಕು, ಒದ್ದು ವಸೂಲಿ ಮಾಡ್ತಾರ.
ಸುಮ್ನ ಹುಡುಗರು ಯಾಕಣ್ಣ, ನನ್ ಕೊಟ್ ಕಳ್ಸು. ಆ ರಾಮು ಕೊಟ್ಟಿರೋ ರೊಕ್ಕಕ್ಕ ಬಡ್ಡಿ ಮೇಲ್ ಬಡ್ಡಿ, ಚಕ್ರ ಬಡ್ಡಿ ಹಾಕಿ ಅಷ್ಟು ರೊಕ್ಕ ಇಸ್ಕೊಂಡ್ ಬರ್ಲಿಕ್ಕಂತಂದ್ರ ಈ ಸಾವ್ಕಾರನ್ ತಂಗಿನ ಅಲ್ಲಣ್ಣ.
ನಿನಗೆ ಯಾಕೆ ಅಂತ?
ಇಲ್ಲಣ್ಣ, ಎರಡ್ ಮೂರ್ ಸತಿ ಆಳು ಕಾಳು ಕೊಟ್ ಕಳ್ಸಿದ್ರ ಕೊಬ್ಬಿನ ಗೊತ್ತ ಒಂದ್ ರೂಪಾಯಿ ಕೊಟ್ ಕಳ್ಸಿಲ್ಲ ಅವ ರಾಮು. ಈ ಸತಿ ನಾ ಹೋಗಿ ವಸೂಲಿ ಮಾಡ್ಕೊಂಡ್ ಬಂದ ಬರ್ತಾನಿ.
ಆಯ್ತು, ಸರಿ ಅವ.
ರಾಮು ಐತ್ ನಿನಗೆ. ಹ್ಮ್ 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 ಇಲ್ಲದೇನ್ ನೀನು ರೊಕ್ಕ ಕೊಡ್ದು ಬರ್ತೈತಂತ ಇಪ್ಪತ್ನಾಲ್ಕು ತಾಸು ಹೊಲ್ದಾಗ ದುಡಿಯಾಕತ್ತಿ. ಸಿಕ್ಕಿ ಇವತ್ತ ರೊಕ್ಕ ಇಸ್ಕೊಳ್ಳೋದು ಹೋಗುದೇ ಇಲ್ಲಿ ಬರ್ತೀನಿ ನಾನು.
ಏನಪ್ಪ ಅವನು ದ್ರಾಕ್ಷಿ ರೇ ಕೈ ಕೊಡ್ಲಾತು, ಸಾಲ ರೇ ಭಾಳ ಆತು. ಈ ಸಲ ರೇ ಚಲೋ ಬೆಳಕಂದ್ರೆ ಸಾವ್ಕಾರನ ಸಾಲ ಮುಡ್ಸೇನಂದ್ರೆ ಮತ್ತೆ ನಾ ನೆಮ್ಮದಿಯಿಂದ ಜೀವನ ಮಾಡ್ಬೋದು. ಏನು ಮಾಡ್ತಾನೆ ಮಾಡ್ತಾನೆ ದೇವ್ರು.
ಓಯ್ ರಾಮಂದ್ರ ನೀನಾಣಿ ಇಲ್ಲಿ?
ಹೌದ್ರಿ ಮೇಡಮ್ ರೀ, ಯಾಕ್ರಿ? ನಾನಾ ರಾಮು ಅಂದ್ರಿ.
ನಾನು ನಿಮ್ ಸಾವ್ಕಾರನ್ ತಂಗಿದೀನಿ. ನಮ್ ಅಣ್ಣನ ಹತ್ರ ಸಾಲ ತಗೊಂಡಿ ಗೊತ್ತಿಲ್ಲ, ಅದ್ನೇನ್ ಕೊಡ್ಬೇಕನ್ನೋ ಸ್ವಲ್ಪ ಪರಿಜ್ಞಾನ ಐತೇನ? ಏನ್ ಈ ಹೊಳೆ ನಮ್ಮ ಹೆಸರಲ್ಲಿ ಮಾಡ್ಬೇಕನ್ನೋದ್ ಐತೆ ನಿನಗ?
ಮೇಡಮ್ ರೀ, ಜರಾ ಮರ್ಯಾದೆಯಿಂದ ಮಾತಾಡ್ರಿ. ಕಷ್ಟ ಐತೆ ತಿಳಿ ನಾ ಸಾಲ ತಗೊಂಡನ, ನಾನು ಭಿಕ್ಷಾ ಬೇಡ ಅಂತ ತಗೊಂಡಿಲ್ಲ. ಈ ಬೆಳೆ ಬರೋಣ ನಿಮ್ ಸಾಲ ಕೊಡ್ತೇನ್ರಿ.
ಈ ಬೆಳಿ ಬರೋಣ, ಈ ಬೆಳಿ ಬರೋಣ ನೀ ನಮ್ ಸಾಲ ತೀರಿಸ್ತಿ. ಈ ಬೆಳಿ ಬಂದಂಗ ನೀ ನಮ್ ಸಾಲ ತೀರಿಸ್ದಂಗ. ಅದು ಈ ಮಣ್ಣು ಅನ್ಕೊಂಡ್ ಹೇಳಕತ್ತಿ ನೀನ?
ಮೇಡಮ್ ರೀ, ಈ ಮಣ್ಣು ನಟ್ ಕೇವಲ ಆಗ ತಿಳಿಬ್ಯಾಡ್ರಿ ಮೇಡಮ್ ರೀ. ಇದು ನಿಮ್ಮ ಕಣ್ಣಿಗೆ ಮಣ್ಣು ಕಾಣ್ತಿರ್ಬೇಕ, ಖರೆ ಇದು ನಮಗ ಇದ ಚಿನ್ನ. ನಿಮ್ಮ ರೊಕ್ಕ ಬರೇ ಒಂದು ಸಾಲ ಒಳಗ ದುಡ್ಡು ಕೊಡ್ಬೋದು ನಾವು. ನೀವು ಕೊಟ್ಟಿದ್ದ ಏಟ್ ರೊಕ್ಕ ಚಿಲ್ಲರೆ ಕಾಸ್ರ.
ಏಯ್, ಯಾಕ ಬಾಳ ಮಾತಾಡಕತ್ಯಾ ನೀನು? ಒಂದ್ ವಾರ ಟೈಮಿಂಗ್ ಕೊಡ್ತೀನಿ, ಅಷ್ಟ್ರೊಳಗ ಅಸಲು ಬಡ್ಡಿ ತೀರಿಸ್ಲಿಲ್ಲ ಅಂದ್ರ ನಮ್ಮ ಮನಿ ಬೋರ್ಡ್ ನಿಮ್ ಹೊಲ್ದಾಗ ಬಿದ್ದಿರುತ್ತ, ನೆನಪಿರ್ಲಿ.
ಈಕಿ ಸಾವ್ಕಾರ ತಂಗಿಲ್ಲ.
ಹೌದ್ ದೋಸ್ತ, ಸಾವ್ಕಾರನ್ ತಂಗಿ ಆಳಿಕಿ.
ನೀ ಕಲ್ತನ ಗತ್ತ ಸಾವ್ಕಾರ ಸಾಲ ಕೊಡವ, ಈಕಿ ಹುಷಾರ್ ಮಾಡಕ್ ಹೋಗಿ ಗುಣಬಿ ಅಂತಕಿ.
ಮಸ್ತ್ ಹೊಂಟ ಮತ್ತೆ.
ಮೊನ್ನೆ ನಮ್ಮನೆ ಹಿಂಗೆ ಮಾಡಿ ಬಂದಿದ್ರ, ಬಜಾರ್ ಬಾಳ ಬಜಾರ್ ಆಕಿ.
ಹೌದೇನ್ ದೋಸ್ತ? ದೋಸ್ತ, ಈಗ ಒಬ್ಬಕ್ನೆ ಸಿಕ್ಕಾಳ, ತರ್ಬಿಡ್ಬಿಡ್ ನಡಿ.
ಹಂಗತೆ.
ಹಾ, ನಡಿ.
ಬಾ ಮನೆ ಸಿಕ್ಕಳಿಗ.
ಯಾಕ್ಲೆ ಮಕ್ಳ, ಮುಂಜ್ ಮುಂಜ್ ಒಳಗೊಂಡ ಯಾವನ್ ಮುಖ ನೋಡ್ ಬಂದಿರಿ? ಒತ್ತ ಒತ್ತಾಟ ಸೈಡಿಗರ ಎದ್ರಿ ಇಲ್ಲ? ದಾರಿ ಬಿಡ. ಏ ಬಿಡ್ಲೆ. ಏಯ್, ನಾ ನಿಮ್ ಮನಿ ಮನಿ ಬಂದಿದ್ನಲ್ಲ, ರೊಕ್ಕ ಕೊಡು ಕಿಮ್ಮತ್ತಿಲ್ಲ ನಿನಗ, ಮತ್ ನನ್ ದಾರಿಗೆ ಅಡ್ಡ ಹಾಕಿ. ನಮ್ಮ ಅಣ್ಣಾಗ ಏನ್ರ ಇದು ಗೊತ್ತಂದ್ರ ನಿನ್ ಕೈಯ ಕಾಲ ಕೂಡ ಇರಂಗಿಲ್ಲ.
ಅಲ್ಲೇ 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 ಅಲ್ಲೇ, ಮತ್ತೆ ಮನಿ ಮುರ್ಲಕ್ ಹೊಂಟೀಗ? ಮೊನ್ನೆ ನಮ್ಮ ಮನಿಗ್ ಬಂದ್ ಮು- ಬೆಂಕಿ ಹಚ್ಚಿದಿ, ಈಗ ಮತ್ತೊಮ್ಮೆ ಮನಿಗ್ ಹೊಂಟಿರ್ಬೇಕಲ್ಲ. ಬಳೆ ಕಲ್ತಿರ್ ನೀವು ಅಣ್ಣ ತಂಗಿ ಗತ್ತ. ಅಣ್ಣ ಹೇಳ್ದ ಅಣ್ಣ, ನಿಮ್ಮ ಅಣ್ಣ ದೊಡ್ಡ ಗುಂಡ ಮಾಡ್ಯಾನ.
ಹಿಂಗ್ ಮಾಡಿದ್ರೆ ನಿನಗ ದೇವ್ರ ಒಳ್ಳೇದ್ ಮಾಡ್ತಾನ ಪಾಪಿ. ನಿನಗೆ ಎಲ್ಲಿ ಜಾಗ ಸಿಗುದಿಲ್ಲ, ನರಕದಾಗ ಅಲ್ಲಿ ಎಲ್ಲಿ ಅಲ್ಲಿ.
ಏನೋ ಯಾಕ ಹುಡುಗಿನ ಯಾಕೆ ತರ್ಬಿರ ಹಾದ್ಯಾಗ?
ಯಾರೋಪ, ಯಾರ್ನಿ?
ಏ ನಾ ಯಾರ ಹಾಕಿರ್ಲಕ್ಕೋ, ಅವ್ರ ಸಾವ್ಕಾರ ತಂಗಿ ಅದಾರ, ಅವ್ರನ್ನ ತರ್ಬಿರು ಆದ್ಮೇಲೆ.
ಏ ಸಾವ್ಕಾರ ಅಂತ ಹಾಕಿದ್ರೇನೋ ಮುಂಜ್ ಮುಂಜ ಮನ್ ಮುಂದ್ ಬಂದ್ ಕೂತಿರ್ತಾವ, ಸಾಲ ಕೊಡ್ರಿ ಅತ್ತ. ಎಲ್ಲಿ ಕೂಡ ಕಟ್ಕೊಂಡ್ ಕೂತಿರ್ತಾನ ರೊಕ್ಕ.
ನೋಡಪ್ಪ, ಅವ್ರ ಮನೆ ಮಟ್ಟ ಹೋದಾಗ ನಮ್ಗೆ ಸಾಲ ಕೊಟ್ಟಿರ್ತಾರೆ, ನಮಗ ಕೊಳಂಬಿದ್ದ ನಾವು ಸಾಲ ಇಸ್ಕೊಳಕ್ ಹೋಗಿರ್ತೇವೆ. ಅದು ಬಿಟ್ಟು ನಡು ರಸ್ತೆನಾಗ ಒಬ್ಬ ಹೆಣ್ಮಕ್ಳನ್ನ ತರಿಬಿ ಹಾದ್ಯಾಗ ತರಿಬಿ ಮಾತಾಡ್ಸೋದು ಅದು ನಮ್ಮ ಸಂಸ್ಕೃತಿ ಅಲ್ಲ ಅದು. ಅವ್ರ ಮೊದಲು ದಾರಿ ಬಿಡ್ರಿ ಆಕಿನ ಹೆಣ್ಮಕ್ಳಿಗೆ. ಸರಿ.
ಅರೇ ನೀ ಯಾವ ನನ್ನ ಬುದ್ಧಿ ಹೇಳವ, ನಾವ್ ತರ್ಬೇಕು ಕೇಳ್ತೇವೆ ನಾವು.
ಓ ದಾರಿ ಬಿಡ್ರಿ, ಹೋಗೋ ಹೋಲಿ.
ಏಯ್ ಸರಿ, ನಾವು ನಾವು.
ತಗೋ ನೀವು. ರಾಮು ಅವ್ರೆ, ರಾಮು ಅವ್ರೆ, ಹುಷಾರಾಗಿದ್ದೀರಾ?
ಸಾವ್ಕಾರ್ತರ, ನೀವೇನ್ ಇಲ್ಲಿ?
ಅಯ್ಯೋ ಅದೆಲ್ಲ ಬಿಡು, ನೀ ಹುಷಾರದಿಲ್ಲ, ಆರಾಮದಿಲ್ಲ ಇವಾಗ?
ಸಾವ್ಕಾರ್ತರ, ನಾನು ಹುಷಾರಿರ್ಲಿ ಬಿಡ್ಲಿ, ಮೊದಲು ಇಲ್ಲಿ ಹೋಗ್ರಿ. ಯಾಕಂದ್ರ ನಿಮ್ಮ ಅಣ್ಣವ್ರು ಬಂದ್ರಂದ್ರ ಏನ್ ತಿಳ್ಕೊತಾರ ಏನ್ ಸುದ್ದಿ, ಊರಿನ ಜನರು ಏನ್ ತಿಳ್ಕೊಬೇಕು? ನಿಮ್ ನೋಡಿದ್ರ ನನಗ ರಾತ್ರಿ ಇಲ್ಲಿದ್ದಂಗ ಕಾಣ್ತೀರಿ ನೀವು. ಮೊದಲು ದಯವಿಟ್ಟು ಹೋಗ್ರಿ ಇಲ್ಲಿ ಹೇಳ್ತಾನ. ನನ್ನ ಬಗ್ಗೆ ಯೋಚನೆ ಮಾಡ್ಬೇಡ್ರಿ, ಹೋಗ್ರಿ.
ಊರಿನ ಜನ ಏನ್ ಬೇಕಾದ ಅನ್ಕೊಳ್ಳಿ ರಾಮು, ನಿನ್ನೆ ಸಂಜೆ ನೀನು ನನ್ ಸೇವ್ ಮಾಡಕ್ ಬಂದ್ ಕೇಸಿಂದ ಈ ಪರಿಸ್ಥಿತಿ ತಂದ್ಕೊಂಡಿ. ಇಂಥ ಸ್ಥಿತಿ ಒಳಗ್ ನಾನು ನಿನ್ನ ಬಿಟ್ಟು ಹೋದ್ರು ದೇವ್ರು ಮೆಚ್ಚಂಗಿಲ್ಲ ನನ್ನ. ನಿನ್ ಜೀವದ ಬೆಲೆ ಕಟ್ಟಕ್ಕಾಗತ್ತಾನ ಯಾರಿಗಾರ?
ನೋಡ್ರಿ ಸಾವ್ಕಾರ್ತರ, ನಾನು ಜೀವದ ಬಗ್ಗೆ ಬಿಡ್ರಿ. ಯಾಕಂದ್ರೆ ನಿಮ್ಮ ಮನ್ತಾನದ ಬೆಲೆ ಎಲ್ಲೈತಿ ಏನ್ ಸತಿ ಗೊತ್ತೈತಲ್ರಿ. ನಿಮ್ಮ ಆ ಮರ್ ಆ ಮರ್ಯಾದೆಗೆ ಕಳಂಕ ಮಾತ್ರ ತರಾಕ್ ಹೋಗ್ಬ್ಯಾಡ್ರಿ. ಮೊದಲು ಇಲ್ಲಿ ಹೋಗ್ರಿ ನಡ್ರಿ.
ನಾ ಎಲ್ಲಿ ಹೋಗುದಿಲ್ಲ ರಾಮು, ನೀ ಪೂರ್ತಿ ಹುಷಾರಾಗೋವರ್ಗು. ಸಾಲ ವಸೂಲಿ ಮಾಡಕ್ ಬಂದಕ್ಕಿಗಿ ಪ್ರೀತಿ ಒಳಗ್ ಕಟ್ ಹಾಕಿ ನೀನ. ನೀ ಅವತ್ತೊಂದಿನ ಹೇಳಿದ್ ಗೊತ್ತಾ, ಕೊಟ್ಟಿರೋ ಸಾವ್ ಕೊಟ್ಟಿರೋ ಸಾಲನ ಹೊಳ್ಳಿ ತೀರಿಸ್ಬೋದ್ರಿ ಸಾವ್ಕಾರ್ತಿ, ಆದ್ರ ಕೊಟ್ಟಿರೋ ಪ್ರೀತಿ ಗೌರವ ಅದ್ನ್ಯಾವ್ದು ತೀರ್ಸಕ್ ಆಗಲ್ಲ ಅಂತ ಹೇಳಿ. ನಂಗದ್ ಇವತ್ ರಿಯಲೈಸ್ ಆಯ್ತು, ಗೊತ್ತಾಯ್ತು ನನ್ಗದ್ ಇವತ್ತ.
ನನ್ನ ತಂಗಿ ನಿನ್ನೆನೆ ಹೋಗಿದ್ದಾಳ, ಎಲ್ಲಿ ಹೋಗಿದ್ದಾಳ? ಫೋನ್ ಹಚ್ಚಿದ್ರ ಫೋನರೇ ಸ್ವಿಚ್ ಆಫ್ ಬರ್ತದ. ಅವಳಾದ್ರೂ ಫೋನ್ ಹಚ್ಚವಳು, ಒಂದು ಮಾತನು ಹೇಳಿಲ್ಲ. ಎಲ್ಲಿ ಹೋಗಿರ್ಬೋದು? ರಾಮು ಏನಾದ್ರೂ ಅವಳಿಗೆ ಏನಾದ್ರೂ ತನ್ನ ಸಾಲ ಕುಡಿದು ಬರ್ತಂದು ಏನಾದ್ರೂ ತಲೆ ತುಂಬುದ್ನ? ಇಲ್ಲ, ನನ್ನ ತಂಗಿ ಅಂತವಳಲ್ಲ, ಅವನ ಮಾತಿಗೆ ಮರಳಾಗುದಿಲ್ಲ. ಅಷ್ಟೇ ಅಲ್ಲ, ಇದು ನನ್ನ ಪ್ರಶ್ನೆ, ನನ್ನ ಮರ್ಯಾದೆ ಪ್ರಶ್ನೆ, ಅವಳ ಮರ್ಯಾದೆನೂ ಪ್ರಶ್ನೆ. ನನ್ನ ತಂಗಿಯ ನೆರಳು ಕೂಡ ಅವನಿಗೆ ಬೀಳಕ್ ಬಿಡಲ್ಲ ನಾನು. ಬರ್ಲಿ, ಕೇಳ್ತೀನಿ ಅವಳಿಗೆ. ಈ ಸಿದ್ಯಾ ಮಲ್ಯ ಎಲ್ಲಿ ಹೋಗ್ಯಾರನ ಕಾಣ್ತಾನೆ ಇಲ್ಲ. ಹೋಗಿ ನೋಡ್ಕೊಂಡ್ ಬರ್ಬೇಕಂದ್ರ ನೀವು ಹೋದ್ರಾಯ್ತು.
ಜಾನ್ವಿ, ಏನ್ ಮಾಡ್ತಾ ಇದೀಯಾ? ಇಡೀ ರಾತ್ರಿ ಇಲ್ಲೇ ಇದೀಯಾ ಈ ಬಿಕಾರಿ ಮನೆಯಲ್ಲಿ? ಆ ಥು. ಹೋಗಿ ಹೋಗಿ ಇಂಥವನ್ ಮನೆಯಲ್ಲಿ ಇದೀಯಾ? ಏನಾಗಲಕ್ಕಿಲ್ಲ ನಮ್ಮ ಮರ್ಯಾದೆ.
ಸಾವ್ಕಾರ್ರೆ, ನೀವು ಅನ್ಕೊಂಡಂಗ ನಿಮ್ ತಂಗಿ ಈ ಮನ್ಯಾಗ ಒಂದ್ ಜರಾನು ಕೂದಲ್ ಕೊಂಕಾಗಿಲ್ರಿ. ಮರ್ಯಾದೆಗೆ ಹೋಗುವಂತ ಕೆಲಸ ಏನೂ ನಡೆದಿಲ್ರಿ. ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ.
ಮುಚ್ಚೋ ಬಾಯಿ, ರೊಕ್ಕ ಕೊಡೋ ಯೋಗ್ಯತೆ ಇಲ್ಲ ನಿನಗ. ನನ್ನ ತಂಗಿ ಮರ್ಯಾದೆ ಬಗ್ಗೆ ಮಾತಾಡ್ತೀಯ?
ಅಣ್ಣ, ಏನ್ ಮಾತಾಡಕತ್ತ ನೀನು? ನಿನ್ನೆ ಸಂಜೆ ಅಣ್ಣ ಹೋಗುವಾಗ ಯಾರೋ ಇಬ್ರು ನಿಂತ್ ಕೇಚಂದ ನನ್ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡಕತ್ತಿದ್ರು. ಅವ್ರ ಇವನ ನನ್ ಸೇವ್ ಮಾಡ್ದವ?
ಇಲ್ಲ ತಂಗಿ, ರೊಕ್ಕ ಕುಡಿದು ಬರ್ತದಂದು ನಾಟಕ ಮಾಡ್ತಾ ಇದ್ದಾನವ, ನಾಟಕ.
ಅಣ್ಣ, ಏನ ಮಾತಾಡಕತ್ತ ನೀನ?
ನಿನಗ್ ಗೊತ್ತಾಗಲ್ಲ ತಂಗಿ, ಇವ್ರು ರೊಕ್ಕ ಕುಡಿದು ಬರ್ತದಂದು ಏನೇನೋ ಇಂಥವ್ರು ಬಾಳ ಮಂದಿ ಅವ್ರ ಹಿಂಗೆ ಮಾಡ್ತಾರ, ನಿನಗ್ ಗೊತ್ತಾಗಲ್ಲ.
ಅಣ್ಣ, ನೀ ಅನ್ಕೊಂಡಂಗಿಲ್ಲ ಅಣ್ಣ. ರಾಮು ಅಣ್ಣ, ಅವ್ ಕೊಟ್ಟಿರೋ ಸಲ ಯಾವಾಗ ಬೇಕಾವಾಗ ತೀರಿಸ್ಬೋದು. ಆದ್ರ ತನ್ ಪ್ರಾಣನ ಒತ್ತಿ ನನ್ನ ಕಾಪಾಡ್ಯಾನವ, ಅದನ್ ತೀರ್ಸಕ್ಕಾಗುತ್ತಾನ?
ಏನು ನಿನ್ ಪ್ರಾಣನೇ ದೊಡ್ಡದಾಯ್ತಲ್ಲ ನಾ ರೊಕ್ಕ ಕೊಟ್ಟಿದ್ದಕ್ಕಿಂತ. ಹಂಗಂದ್ರ ನನ್ ತಂಗಿ ಪಾಲಿಗೆ ನೀ ಏನ್ ದೇವ್ರಾಗ್ಬಿಟ್ಟೇನೆ?
ಸಾವ್ಕಾರ್ರೆ, ಇನ್ನೊಂದ್ ತಿಂಗಳ ಟೈಮ್ ಕೊಡ್ರಿ ನನಗೆ. ನಿಮ್ ಸಾಲ ಬಡ್ಡಿ ಗಂಟೆ ಎಲ್ಲಾ ಕೊಟ್ಟು ಬಿಡ್ತಾನತ್ತ. ಯಾಕೆ ಹಿಂಗ ಅವಸರ ಭಾಳ ಮಾಡ್ಲಾಕ್ ಹೋಗ್ಬ್ಯಾಡ್ರಿ.
ತಿಂಗಳ ಎರಡ್ ತಿಂಗಳ ನನಗ್ ಬೇಕಾಗಿಲ್ಲ. ನನ್ನ ತಂಗಿನ ಕಾಪಾಡಿ ನೀ ದೇವ್ರಾಗಿಯಲ್ಲ, ನನ್ನ ರೊಕ್ಕ ಕೊಟ್ಟು ದೇವ್ರಾಗು. ನೋಡ್ರಮ್ಮು, ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಡ್ತೀನಿ, ಅಷ್ಟ್ರೊಳಗ ನನ್ನ ರೊಕ್ಕ ಬಂದು ನನ್ನ ಕೈ ಸೇರ್ಬೇಕು. ಇಲ್ಲಂದ್ರ ನಿನ್ನ ಕಾಗದ ಪತ್ರ ಅದಾವಲ್ಲ, ನನ್ನ ಹೆಸರ್ಲೆ ತಾನೇ ಆಗಿ ಬರ್ತದ.
ಅಣ್ಣ, ಈಗ ಇದ್ದಕ್ಕಿದ್ದಾಗ ಲಕ್ಷಾಂತರ ರೂಪಾಯಿ ಇಪ್ಪತ್ನಾಲ್ಕು ಗಂಟೆ ಒಳಗ್ ಹಚ್ಚಿದ್ರೆ ಎಲ್ಲಿಂದ ಹಚ್ಬೇಕವ? ಸ್ವಲ್ಪ ಟೈಮ್ ಕೊಡು, ಕೊಡ್ತಾನವ.
ಇಲ್ಲ ತಂಗಿ, ನಿನಗ್ ಗೊತ್ತಾಗಲ್ಲ. ಇಂಥವ್ರನ್ನ ಹಂಗೆ ಬಿಟ್ರ ಹಿಂಗೆ ತಿಂಗಳ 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 ಮುಂದೆ ಹಾಕೋತೆ ಹೋಗ್ತಾರ, ನಿನಗ್ ಗೊತ್ತಾಗಲ್ಲ. ಬಾ ಹೋಗುನು.
ಅಣ್ಣ,
ಇದೇ ಮಾತ ಮರಿಬೇಡ.
ಸಾವ್ಕಾರ್ರೆ, ನೀವು ಕೊಟ್ಟಿದ್ದ ಇಪ್ಪತ್ನಾಲ್ಕು ತಾಸು ಟೈಮ್ ಒಳಗ ನಿಮ್ಮ ರೊಕ್ಕನ ತಂದು ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಸರು ರಾಮು ಅಂತ ಕರಿಬೇಡ್ರಿ.
ದುಡ್ಡು ಕೊಡು ದುಡ್ಡು ಕೊಡು ಅಂತ ಅವನಿಗೆ ವಾರ್ನಿಂಗ್ ಮಾಡ್ಬಾರ್ದಲ್ಲ ನೀನು. ನೀನು ವಾರ್ನಿಂಗ್ ಮಾಡಿಲ್ಲ, ಅವನು ಕುಕ್ಕಿ ಹೆಸರಿದಂಗ ಆತ್ ನೀನ. ಮನುಷ್ಯ ರಾಕ್ಷಸ ನೀನ.
ಹೌದು, ನಾ ರಾಕ್ಷಸನೇ. ಮರ್ಯಾದೆ, ದುಡ್ಡು ಎರಡು ವಿಷಯಕ್ ಬಂದ್ರ ನಾನು ರಾಕ್ಷಸನೇ.
ಅಣ್ಣ, ಅವನು ನೋಡಕತ್ರ ದುಡ್ಡು ಕಿತ್ಕೋಬೇಕಂತ ಮನಸ್ ಬರಲ್ಲ, ಇನ್ನು ಇನ್ನು ಸಹಾಯ ಮಾಡ್ಬೇಕಂತ ಮನಸ್ ಬರುತ್ತ. ಎಂತ ಮನುಷ್ಯ ಅದೇನ ನೀನು, ರಾಕ್ಷಸನ್ ತರ ವರ್ತನೆ ಮಾಡಕ್ ನಿಂದಿರ್ತಲ್ಲ ಅವನ ಎದುರುಗಡೆ. ನೀ ದುಡ್ಡು ಕಿತ್ಕೊಳಕ್ ಪ್ರಯತ್ನ ಪಡು, ನಾನು ಸಹಾಯ ಮಾಡೇ ಮಾಡ್ತೇನೆ.
ಸಹಾಯ ಮಾಡ್ತೀಯ? ಸಹಾಯ
ಅಣ್ಣ
ನೋಡು, ನೀ ಹೆಂಗ್ ಸಹಾಯ ಮಾಡ್ತೀಯ ಅನ್ನೋದು ನೋಡೇ ಬಿಡ್ತೀನಿ ನಾನು. ನನಗ ಪ್ರೀತಿ ಪ್ರೇಮ ಮುಖ್ಯ ಅಲ್ಲ, ದುಡ್ಡು ದುಡ್ಡು ಮುಖ್ಯ. ನನಗ ದುಡ್ಡೇ ಮುಖ್ಯ. ನಡಿ ಹೋಗು, ಒಳಗ್ ಹೋಗ. ಅವನಿಗೆ ಇಪ್ಪತ್ನಾಲ್ಕು ಗಂಟೆ ಕೊಟ್ಟಿನ ಆ ರಾಮಗ.
ಅಣ್ಣ
ನನಗ ದುಡ್ಡು ಕೊಡ್ಲೇಬೇಕಮ್ಮ. ಕೊಡ್ಲಿಲ್ಲ ಅಂದ್ರ ನಾನು ಏನು ಮಾಡಕ್ಕೂ ಹೆಸಲ್ಲ.
ಅಣ್ಣ
ಎಲ್ಲದಕ್ಕೂ ರೆಡಿಯಾಗೇ ಇರು ಇದ್ದೀನಿ ನಾನು. ಇರು, ನೀ ಹೆಂಗ ಮಾಡ್ತೀನಿ ನೋಡೇ ಬಿಡ್ತೀನಿ ನಾನು.
ಅಣ್ಣ ಬಾಗಿಲ್ ತೆಗಿ, ಅಣ್ಣ ಬಾಗಿಲ್ ತೆಗಿ ಅಣ್ಣ. ಅಣ್ಣ ಅವನ ಹತ್ರ ರೊಕ್ಕ ಇಸ್ಕೊಂಡು ಏನ್ ಮಾಡ್ತೀಯ ಈಗ ನೀನು? ಅವ ಒಂದ್ ತುತ್ತು ಅನ್ನಕ್ಕೂ ಕಷ್ಟ.